ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ವ್ಲಾಗ್ನ ನೋಡಿದ್ರಿ ನೀವು, ನಾನು ಮಣ್ಣಿನ ಮನೆಗೆ ಬಂದಿದ್ದೀನಿ. ಅಲ್ಲಿಗೆ ಐಕಾಂತಿಕ ರಾಘವ್ ಅವರು ಬಂದಿದ್ದಾರೆ. ಅವರು ತಮ್ಮ ಜೀವನ ಶೈಲಿ ಹಾಗೆ ಮಯಣ್ಣ ಅವರು ಅಂದರೆ ಮಹೇಶ್ರವರು ಯಾವ ರೀತಿ ನೈಸರ್ಗಿಕವಾಗಿ ಬದುಕ್ತಾ ಇದ್ದಾರೆ ಹಾಗೆ ಅಂತ ಎಲ್ಲ ಹೇಳಿದ್ದನ್ನು ನಾವೆಲ್ಲ ಕೇಳಿಸ್ಕೊಂಡ್ವಿ. ಇವತ್ತು ಅವರು ತೋಟ ಅಂದರೆ ತೋಟದಲ್ಲಿ ಯಾವ ರೀತಿ ನೈಸರ್ಗಿಕ ಬೆಳೆಯನ್ನು ಬೆಳೀತಾ ಇದ್ದಾರೆ ಅದ್ರ ಬಗ್ಗೆಯೂ ಕೂಡ ತಿಳ್ಕೊಳ್ಳೋಣ. ಅಷ್ಟರಲ್ಲಿ ಮಣ್ಣಿನ ಮಡಿಕೆನ ಮಾಡೋದಕ್ಕೆ ಅಂತೇಳಿ ಇಲ್ಲಿ ಮಡಿಕೆ ಮಾಡೋರನ್ನ ಕುಂಬಾರನ್ನ ಕರೆಸಿದ್ರು. ಮೊದಲೆಲ್ಲ ಯಾವ ರೀತಿ ಮಡಿಕೆನ ಮಾಡ್ತಾಯಿದ್ರು ಅನ್ನೋದಕ್ಕೆ ಇದನ್ನು ಈ ರೀತಿಯಾಗಿ ಮಣ್ಣನ್ನು, ಜೇಡಿ ಮಣ್ಣನ್ನು, ಕೆರೆ ಒಳಗಡೆ ಇರ್ತಕ್ಕಂಥ ಮಣ್ಣನ್ನು ತಂದು ಅವರೆಲ್ಲ ಕೂಡಿಟ್ಕೊಂಡು ಈ ರೀತಿಯಾಗಿ ಒಂದು ಚಕ್ರವನ್ನು ರೆಡಿ ಮಾಡಿಕೊಂಡು ಅದರಲ್ಲಿ ಎಷ್ಟು ನೋಡೋದಕ್ಕೆ ನಿಜವಾಗ್ಲೂ ನಾನಂತೂ ಎಷ್ಟು ಸುಲಭವಾಗಿ ಇವರು ಮಡಿಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಅಷ್ಟು ಈಸಿಯಾಗಿ ಮಣ್ಣನ್ನು ಹಾಕಿ ಈ ರೀತಿಯಾಗಿ ತಿರುಗಿಸಿದ್ರು. ಇದಾದಮೇಲೆ ಅವರು ಕೈಯಿಂದ ಈ ರೀತಿ ಫಾಸ್ಟಾಗಿ ತಿರುಗಬೇಕಾದ್ರೆ ತಮ್ಮ ಕೈಗಳನ್ನು ಉಪಯೋಗಿಸಿ ಅದಕ್ಕೆ ಆಕಾರವನ್ನು ಕೊಡ್ತಾ ಬಂದರು. ತುಂಬ ಸುಲಭವಾಗಿ ಎಲ್ಲರೂ ಕೂಡ ಮಾಡ್ಬೋದು ಈ ಕೆಲಸವ ಅಂತ ಅನ್ನಿಸ್ತಿತ್ತು. ಆದರೆ ಯಾವುದೇ ಕೆಲಸನೂ ಕೂಡ ನಾವು ನೋಡಿದಷ್ಟು ಸುಲಭವಾಗಿ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅವರು ಎಷ್ಟು ಸಿಂಪಲ್ಲಾಗಿ, ನನಗಂತಂದ್ರೆ ನೋಡ್ತಾ ಇದ್ದರೆ ನಾನು ಮಾಡ್ಬೋದಲ್ವಾ ಅಂತ ಅನ್ನಿಸ್ತಾ ಇತ್ತು. ಇಷ್ಟು ಚೆನ್ನಾಗಿ ಅವರು ಆಕಾರವನ್ನು ಕೊಟ್ಟರು. ತಟ್ಟಂತ ಎಷ್ಟು ಎರಡು ನಿಮಿಷಕ್ಕೆಲ್ಲ ಕೊಟ್ಟರು. ಆದರೆ ಅದೇ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ ಗಾದೆನೇ ಇದೆಯಲ್ಲ, ಅವ್ರು ಮಾಡೋದಕ್ಕೆ ವರ್ಷಾನುಗಟ್ಲೆ ಅಂತ ಅಂದರೆ ಗಾದಿಲಿ ವರ್ಷಾನುಗಟ್ಲೆ ಅಂತ ಅಂದರೆ ಒಂದಷ್ಟು ದಿನ ಬೇಕಾಗುತ್ತೆ. ಯಾಕಂತಂದರೆ ಈಗ ನಾವು ಆ ಮಣ್ಣನ್ನೆಕ್ಕಿ ಅವರು ಆಕಾರ ಕೊಟ್ಟಾಕ್ಷಣಕ್ಕೆ ಮಡಿಕೆ ರೆಡಿಯಾಗೋದಿಲ್ಲ. ಅದನ್ನು ಅವರು ಸುಡಬೇಕು, ಆರೋದಕ್ಕೆ ಬಿಡಬೇಕು, ಅದಾದಮೇಲೆ ಸುಡಬೇಕು. ಇದೆಲ್ಲ ಪ್ರೊಸೀಜರು ಹದವಾಗಿ ನಡಿಬೇಕು. ಅದಕ್ಕೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಒಡೆಯೋಕೆ ಅದನ್ನು ಅಂತ ಗಾದೆ ಇದೆ. ಇವಾಗ ಅವರು ಆಕಾರ ಕೊಟ್ಟಿದ್ದಾದಮೇಲೆ ಅದನ್ನು ನೀಟಾಗಿ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನಾನು ಅದನ್ನು ತಿರುಗಿಕೊಂಡ್ರು. ನೀವು ನೋಡ್ಬೋದು. ಈಗ ಅದಕ್ಕೆ ಅದನ್ನು ತಳ ಬೇರೆ ತಳ, ಈಗ ಇಲ್ಲಿ ತಳ ಇರೋದಿಲ್ಲ, ಇಲ್ಲಿ ಫುಲ್ ಶೇಪ್ ಬಂದಿರುತ್ತೆ. ತಳ ಕಟ್ಟೋದಕ್ಕೆ ಮತ್ತೆ ಅವರು ಅಲ್ಲಿ ಹಾರ್ಕೊಂಡ್ಮೇಲೆ ತಳ ಕಟ್ಟಬೇಕು ಅಂತ ಹೇಳಿದ್ರು. ಮಣ್ಣಿನ ಮಡಿಕೆನೂ ಕೂಡ ರೆಡಿ ಆಯಿತು. ನಾನು ನೋಡಿರಲಿಲ್ಲ ಯಾವತ್ತು ರೆಡಿ ಆಗೋದ. ಮಣ್ಣಿನ ಮಡಿಕೆ ಉಪಯೋಗಿಸಿದ್ದೆ. ನಾವು ಚಿಕ್ಕ ಮಕ್ಕಳಲ್ಲಿ ನಮ್ಮೂರ ಹತ್ರ ಕುಂಬಾರಿದ್ರು, ಅಲ್ಲಿ ನೋಡಿದ್ವಿ. ಆದರೆ ಅಷ್ಟು ನೆನಪಿರಲಿಲ್ಲ. ದೊಡ್ಡವರಾದ್ಮೇಲೆ ಎಲ್ಲೂ ನೋಡಿರಲಿಲ್ಲ ಇತ್ತೀಚಿನ ದಿನಗಳಲ್ಲಿ. ಈಗ ನೋಡಿದ್ದು ತುಂಬ ಖುಷಿಯಾಯಿತು. ಯಾಕಂತಂದರೆ ನಂಗೆ ಮಣ್ಣಿನ ಮಡಿಕೆ, ಮಣ್ಣಿನ ಪಾಟ್ಗಳು ಇವೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಅಡುಗೆ ಮಾಡೋದು ಯಾವ ರೀತಿ ಅಂತ ನೋಡಿದ ಮೇಲೆ ಇವಾಗ ಮಹೇಶ್ರವರ ನೈಸರ್ಗಿಕ ತೋಟ ಯಾವ ರೀತಿ ಇದೆ, ಅವರು ಬೆಳೆನೆಲ್ಲ ಅಲ್ಲಿ ಯಾವ ರೀತಿ ಬೆಳೆದಿದ್ದಾರೆ ಅಂತ ನೋಡೋದಕ್ಕೆ ಐಕಾಂತಿಕ ರಾಘವರು ಹಾಗೆ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಹೋದ್ವಿ.
ನೋಡ್ತಾರೆ. ಮತ್ತು ಅದರಲ್ಲಿ ಈ ಉಪಬೆಳೆಗಿಂತ ಅದಕ್ಕೂ ನೀರು ಜಾಸ್ತಿ ಕೊಡ್ತಾ ಇರ್ತಾರೆ. ನಾವೇನು ಮಾಡಿದ್ವಿ, ಪ್ರಾರಂಭದಲ್ಲಿ ಅಡಿಕೆ ಹಾಕಿ ಮಧ್ಯದಲ್ಲಿ ಎರಡು ಲೈನಲ್ಲಿ ಟ್ರೆಂಚ್ ಇದೆ, ವಿ ಶೇಪ್ ಟ್ರೆಂಚ್ ಮಾಡ್ಕೊತೀವಿ. ಉದ್ದೇಶ ಏನು ಅಂತಂದರೆ, ಸಾಕಷ್ಟು ಮಳೆಗಾಲದಲ್ಲಿ ನೀರನ್ನು ಕೆಳಗಡೆ ಇಳಿ ಇಳಿತಕ್ಕಂಥ ಕೆಲಸ ಮಾಡುತ್ತೆ ಟ್ರಂಚು ವಿ ಶೇಪು. ಮತ್ತು ಅದರಲ್ಲಿ ಮುಚ್ಚಿಗೆ ಹಾಕಿದಾಗ ಬೇಸಿಗೆನಲ್ಲಿ ತೇವಾಂಶ ಒಂದು ತಿಂಗಳು ಬೇರೆಯವ್ರಿಗೂ ನಮಗೂ ಟ್ಯಾಲಿ ಮಾಡಿದ್ವಿ. ಬೇರೆಯವ್ರದ್ದು ಒಂದು ತಿಂಗಳು ತಿಂಗಳಿಗೆ ನಾಲ್ಕೈದು ಸತಿ ನೀರು ಬೇಕಾಗುತ್ತೆ, ನಮಗೆ ತಿಂಗಳಿಗೆ ಒಂದು ಸತಿ ನೀರು ಕೊಟ್ಟರು ತೋಟ ಉಳಿಯುತ್ತೆ. ಮತ್ತು ಎಷ್ಟೇ ಮಳೆ ಬಂದರೂ ಕೂಡ ನೀರು ಆಚೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ತೋಟದಲ್ಲಿ ಎಷ್ಟೇ ಮಿಲಿಮೀಟ್ರ್ ಮಳೆ ಬಂದರೂ ನೀರು ಆಚೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಹಾಂ ಫೋಲ್ ಆಗುತ್ತೆ.
ಫ್ಲೋ ಆಗೋದಿಲ್ಲ ಮುಂದಕ್ಕೆ.
ಅದೇನು ಮಾಡ್ತೀವಿ, ವೇಸ್ಟೇಜನ್ನು ಇಲ್ಲಿ ಟ್ರೆಂಚ್ ಒಳಗಡೆ ಹಾಕ್ಬಿಡ್ತೀವಿ. ನಾವೇನು ಮಾಡ್ತೀವಿ, ಈಗ ಅಡುಗೆ ಮನೆಗೆ ನಾವು ಏನು ಟೀ ಇದೆ ಆಹಾರ ಇದೆ ಅಂತ ಹುಡುಕೊಂಡು ಹೋಗ್ತೀವಿ. ಇದು ಆಹಾರದ ಗಣಿ ಎಲ್ಲಿರುತ್ತೆ ಅಂದರೆ ವಿ ಶೇಪ್ ಟ್ರಂಚ್ ಮಾಡಿ ಮುಚ್ಚಿಗೆ ಹಾಕಿರ್ತೀವಲ್ಲ, ಅಲ್ಲಿ ಸಾಕಷ್ಟು ಭೂಮಿ ಒಂದು ಫಂಗಸ್ ಕ್ರಿಯೇಟ್ ಆಗಿರುತ್ತೆ. ಮತ್ತು ಇದು ಒಂದೇನು ಸಿ ಎನ್ ರೇಷಿಯೋ ಅಂತ ಕರಿತೀವಲ್ಲ, ಅದು ಹ್ಯೂಮಸ್ ಕ್ರಿಯೇಟ್ ಆಗಿರುತ್ತೆ. ಆ ಬೇರು ಅಲ್ಲಿಗೆ ಬರುತ್ತೆ, ನೀರು ಮತ್ತು ಆಹಾರ ದಾಹ ಎಲ್ಲಿರುತ್ತೋ ಅದು ಹುಡುಗ ಹುಡುಕ ಪ್ರಯತ್ನ ಪಡುತ್ತೆ, ಅಲ್ಲಿ ಶೇಖರಣೆ ಆಗಿರುತ್ತೆ. ಅವಾಗೇನು ಮಾಡ್ತೀವಿ ನಾವು, ಅಡಿಕೆ ಒಂದೇ ಮಾಡಲ್ಲ, ಅಡಿಕೆಗೆ ಕಾಳುಮೆಣಸು ಆ ಬೇರು ಇಲ್ಲಿ ಬರುತ್ತೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಅರಿಶಿನ ಹಾಕ್ತೀವಿ, ಅದು ಬೇರು ಇಲ್ಲಿ ಬರುತ್ತೆ. ಮತ್ತು ಏಲಕ್ಕಿ ಹಾಕ್ತೀವಿ, ಆ ಬೇರು ಇಲ್ಲಿ ಬರುತ್ತೆ. ಮತ್ತು ಕಾಫಿ ಹಾಕ್ತೀವಿ, ಆ ಬೇರು ಎಲ್ಲ ಎಲ್ಲ ಒಂದೇ ಕಡೆ ನಾವು ಅಡುಗೆ ಮನೇಲಿ ಎಲ್ಲಿರುತ್ತೆ ಅಂದರೆ ಟ್ರಂಚು, ವಿ ಶೇಪ್ ಟ್ರಂಚು. ಅಲ್ಲಿ ಕಾಷ್ಟ ಪದಾರ್ಥಗಳನ್ನು ಹಾಡ್ತೀವಿ, ಯಾವುದು ಗ್ಲಿಸಿಡಿ ಆಗ್ಬೋದು, ಮತ್ತು ಕಳೆ ಬಿದ್ದಿರೋದು ಗರಿ ಆಗ್ಬೋದು.
ತ್ಯಾಜ್ಯ ಎಲ್ಲ
ಯಾವುದೇ ಇಲ್ಲಿ ನಾವು ಬೆಂಕಿ ಇಕ್ಕೋದಾಗಲಿ ಹೊರಗಡೆ ಹಾಕೋದಾಗಲಿ ನಾವು ಯಾವುದೂ ಮಾಡಲ್ಲ. ಅವಾಗೇನಾಗುತ್ತೆ ನಮಗೆ ಅಲ್ಲಿ ಹ್ಯೂಮಸ್ಸು ಮತ್ತು ಇದು ವಾಪ್ಸ ಕ್ರಿಯೇಟ್ ಆಗಿ ವಾತಾವರಣದಲ್ಲಿರ್ತಕ್ಕಂಥ ನೀರನ್ನು ಶೇಖರಣೆ ಮಾಡ್ಕೊಳುತ್ತೆ.
ವಾಪಸ ಅದು.
ಮತ್ತು ಎರೆಹುಳು ಉತ್ಪಾದನೆ ಜಾಸ್ತಿಯಾಗಿ ಸೂಕ್ಷ್ಮ ಜೀವಾಣುಗಳು ಜಾಸ್ತಿಯಾಗಿ ಎರೆಹುಳು ಉತ್ಪತ್ತಿಯಾಗಿ ಪ್ರತಿ ದಿವಸ ಆರು ಅಡಿ ಉಳು ಮಾಡುತ್ತೆ ನಮ್ಮ ದೇಶೀಯ ಎರೆಹುಳು. ಮತ್ತೆ ಅಲ್ಲಿ ಏನು ಮಾಡುತ್ತೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಎನ್ ಪಿ ಕೆ ಅಂತ ಏನು ಕರಿತೀವಿ ಆ ಗೊಬ್ಬರ ನಾವು ಉತ್ಪತ್ತಿ ಮಾಡುತ್ತೆ. ಅಷ್ಟು ಕೆಲಸ ಅಷ್ಟು ಮಾಡ್ತವೆ. ಯಾವುದ್ರಲ್ಲಿ ಮಾಡ್ತಾ ಮಾಡುತ್ತೆ ಅಂತಂದರೆ ಅದು ಪ್ರತಿಯೊಂದು ನಾವು ಕಾಷ್ಟ ಪದಾರ್ಥಗಳ ಮುಚ್ಚಿಗೆ ಹಾಕ್ದಾಗ ಮಾತ್ರ ಅದು ಕೆಲಸ ಮಾಡೋದು.
ಹಾಂ ಹೇಳು. ಏ ಹೊರಗಡೆ ಇದ್ದೀನಿ, ಹೊರಗಡೆ ಹೊರಗಡೆ.
ರಾಸಾಯನಿಕ ಕೂಡ. ಮತ್ತು ನಾವಿಲ್ಲಿ ಆದಾಯ ದ್ವಿಗುಣ ಮಾಡ್ಕೊತೀವಿ. ಯಾವ ಥರ, ಅಡಿಕೆನಲ್ಲಿ ನಾವು ಕಾಳುಮೆಣಸು ಹಾಕೋಬೋದು, ಮತ್ತು ಮಧ್ಯದಲ್ಲಿ ಏಲಕ್ಕಿ ಹಾಕೋಬೋದು, ಕಾಫಿ ಹಾಕೋಬೋದು, ಮತ್ತು ಬಾಳೆ ಹಾಕೋಬೋದು, ಮತ್ತು ಇಪ್ಪತ್ತೈದು ಅಡಿಗೊಂದು ಕಿತ್ತಳೆ ಹಾಕೋಬೋದು, ಮತ್ತು ಇನ್ನೊಂದು ಜಾಕಾಯಿ ಹಾಕೋಬೋದು. ಇಷ್ಟು ನಾವು ಅಡಿಕೆ ಗಿಡದಲ್ಲಿ ನಾವು ಕೂಡಿಸ್ತೀವಿ. ಅಡಿಕೆನಲ್ಲಿ ರೇಟ್ ಕಡಿಮೆ ಆಯಿತಾ ನಮಗೆ ಉಪ ಬೆಳೆಗಳಲ್ಲಿ ಆದಾಯ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಪೂರ್ತಿ ಅಡಿಕೆ ರೇಟ್ ಬಿದ್ದು ಅಂತ ಕಾಳು ಮೆಣಸಲ್ಲಿ ಬರೋದಕ್ಕೆ ನಮಗೆ ಉಳಿತಾಯ ಆಗುತ್ತೆ. ಒಂದೇನು ಮಾಡ್ತೀವಿ, ಬಾರ್ಡ್ರಲ್ಲಿ ನಾವು ಪೂರ್ತಿ ಹೊರಗಡೆಯಿಂದ ಬರ್ತಕ್ಕಂಥ ಬಿಸಿ ಗಾಳಿನ ಅವಾಯ್ಡ್ ಮಾಡೋದಕ್ಕೆ ಬಾರ್ಡ್ರಲ್ಲಿ ಪೂರ್ತಿ ನಾವು ಗ್ಲಿರಿಸಿಡಿಯನ್ನು ಹಾಕ್ಕೊಳ್ತೀವಿ. ಮತ್ತು ಬೇಲಿ ಅಲ್ಲಿ ನೀರು ಬೇಡವಾಗಿರ್ತಕ್ಕಂಥ ಸೀತಾಫಲ ಇದೆ. ಯಾಕೆ ಆ ಪಕ್ಷಿ ಪ್ರಾಣಿಗಳು ನಮ್ಮ ಅಡಿಕೆಗೆ ಡ್ಯಾಮೇಜ್ ಮಾಡಬಾರ್ದು ಅಂತೇಳಿ ಹಣ್ಣಿನ ಗಿಡಗಳು ಸುತ್ತ ಎಲ್ಲ ಹಣ್ಣಿನ ಗಿಡಗಳು ಇದ್ದಾವೆ. ಇದರಲ್ಲಿ ಸೀಬೆ ಇದೆ, ಸೀತಾಫಲ ಇದೆ, ಮತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಬೆಟ್ಟದಲ್ಲಿ ಹಾಕೋಬೋದು. ನೀರು ಯಾವ ಬೇಡಬಾರ್ತವೋ ಅದು ಬೇಲಿನೂ ಆಗುತ್ತೆ, ಜೀವಂತ ಬೇಲಿ ಅಂತ ಕರಿತೀವಿ. ಯಾಕೆ ಜೀವಂತ ಬೇಲಿ ಅಂತಂದರೆ ಹೊರಗಡೆಯಿಂದ ಬರ್ತಕ್ಕಂಥ ಬಿಸಿ ಗಾಳಿನ ಬೇಸಿಗೆನಲ್ಲಿ ಅವಾಯ್ಡ್ ಮಾಡುತ್ತೆ. ಹೊರಗಡೆಯಿಂದ ಬರ್ತಕ್ಕಂಥ ರಾಸಾಯನಿಕಗಳು ಯಾರು ಹಾಕಿರ್ತಾರೆ ಅವನು ವಿಷದ ಗಾಳಿ ನಮ್ಮ ಭೂಮಿ ಒಳಗಡೆ ಬರ್ದಂಗೆ ಅವಾಯ್ಡ್ ಮಾಡುತ್ತೆ, ಮತ್ತು ಕೀಟಗಳು ಬರ್ದಂಗೆ ಅವಾಯ್ಡ್ ಮಾಡುತ್ತೆ ಜೀವಂತ ಬೇಲಿ. ಇಷ್ಟು ನಾವು ನೈಸರ್ಗಿಕ ಕೃಷಿನಲ್ಲಿ ನಾವು ಅಡಿಕೆನಲ್ಲಿ ಅಳವಡಿಸ್ಕೊಂಡಿದ್ದೀವಿ. ನೆಕ್ಸ್ಟು ನಾವು ಇವಾಗ ಕಾಫಿ ಬರ್ತಾ ಇದೆ, ಏಲಕ್ಕಿ ಅಲ್ಲಿ ಬರ್ತಾ ಇದೆ, ಅಲ್ಲಿ ಬಿಟ್ಟಿದೆ ನೋಡಿ ಏಲಕ್ಕಿ, ಏಲಕ್ಕಿ ಬರ್ತಾ ಇದೆ. ಕಾಫಿ ಇವಾಗ ಮನೆಗೆ ನಾವು ಮಾಡ್ಕೊತಾ ಇದೀವಿ, ನಾವೇ ಪೌಡ್ರ್ ಮಾಡ್ಕೊಂಡು ನ್ಯಾಚುರಲ್ ಮಾಡ್ಕೊತೀವಿ. ಕಾಳು ಮೆಣಸು ಬರ್ತಾ ಇದೆ, ಏಲಕ್ಕಿ ಬರ್ತಾ ಇದೆ. ಇಷ್ಟು ನಾವು ಅಡಿಕೆ ಗಿಡದಲ್ಲಿ ನಾವು ಮಾಡ್ಬೋದು ಅಂತೇಳಿ ಒಂದೇ ಖರ್ಚಲ್ಲಿ, ಆಮೇಲೆ ಅತಿ ಕಡಿಮೆ ನೀರು, ಬೇರೆಯವ್ರಿಗಿಂತ ಅತಿ ಕಡಿಮೆ ನೀರು, ಗೊಬ್ಬರ ಇಲ್ಲ, ಹೊರಗಡೆಯಿಂದ ಯಾವುದು ಗೊಬ್ಬರ ಇಲ್ಲ, ಹಾಗೆ ನ್ಯಾಚುರಲ್ ಆಗಿ ಮಾಡ್ತಕ್ಕಂಥ ಇದು ಅಡಿಕೆ ತೋಟದಲ್ಲಿ ನೈಸರ್ಗಿಕ ಕೃಷಿ. ಇನ್ನು ನೆಕ್ಸ್ಟ್ ತೆಂಗಿಗೆ ಹೋಗೋಣ.
ಇಲ್ಲಿ ಏನು ಹೇಳಿದಾರಲ್ಲ, ಇಲ್ಲಿ ಏನಾದರೂ ನಿಮಗೆ ಇನ್ನೂ ಉತ್ತಮವಾದ ಏನಾದರೂ ಮಾಡ್ಬೋದಾ, ಇನ್ನೂ ಏನಾದರೂ ಚೆನ್ನಾಗಿ ಮಾಡ್ಬೋದಾ ಇದು ಅಂತ ಏನಾದರೂ ಅನಿಸಿದ್ರೆ ಹೇಳಿ.
ನೆಕ್ಸ್ಟ್ ಇನ್ನೊಂದಿದೆ ಆ ಕಡೆ, ಆ ಕಡೆ ಇನ್ನೊಂದು
ನಾನು ಏನು ಹೇಳಿದ್ರೆ ನಿಮ್ಗೆ ಕೇಳಿಸಿಲ್ಲ, ಉತ್ತರನೇ ಇಲ್ದಂಗೆ ನೆಕ್ಸ್ಟ್ ಅಂತಿರಲ್ಲ, ಇಲ್ಲಿದ್ ಮಾತಾಡೋಣ.
ಹೇಳ್ತಾ ಕೇಳ್ತಾ.
ಹಾಂ, ಎಡ್ಜಲ್ಲಿ ಹಾಕೋಬೋದು. ಹಾಂ ಹಾಂ ಇವಾಗ ಟ್ರೆಂಚ್
ನೀವೇ ಉತ್ತರ, ನೀವೇ ವಿವರ, ನಿಮಗೆ ಎಲ್ಲ ಗೊತ್ತೈತೆ ನಂಗೆ. ಅವ್ರಿಗಂತೂ ಹೆಚ್ಚಿಗೆ ನನಗೂ ಕೂಡ ಗೊತ್ತಿಲ್ಲ ಈ ಜಮೀನ್ ಬಗ್ಗೆ. ಇಲ್ಲಿ ಇಲ್ಲಿ ತಡೀರಿ, ಇಲ್ಲಿ ಏನಕ್ಕೆ ಒಂದು ಪ್ರಶ್ನೆ ಮುಗಿಲ್ಲ ಇಲ್ಲಿ.
ಇಲ್ಲ ಇಲ್ಲ, ನೀವು ಪ್ರಾರಂಭದಲ್ಲೇ ಟ್ರೆಂಚ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಮಳೆ ನೀರು, ಈಗ ನಮ್ಮ ಸ್ನೇಹಿತರಲ್ಲಿ ಒಂದು ತೋಟದಲ್ಲಿ ಮಾಡಿದ್, ಇದು ನಾವು ಗಿಡ ನೆಟ್ಟಾದ್ಮೇಲೆ ನಾವು ನೈಸರ್ಗಿಕ ಕೃಷಿ ಬಂದಮೇಲೆ ಮಾಡ್ಕೊಂಡಿದ್ದು. ಫಸ್ಟ್ ಏನು ಮಾಡು, ಹೊಸ್ದಾಗಿ ತೋಟ ಮಾಡಬೇಕಾದ್ರೆ ಟ್ರೆಂಚ್ಗಳ ಅವಶ್ಯಕತೆ ಇರುತ್ತೆ. ಯಾಕೆ ಅಂದರೆ ಈಗ ನಾವು ಮುಂಚೆ ಏನು ಮಾಡ್ತಿದ್ವಿ, ನೆಲನೆಲ್ಲ ಮಟ್ಟ ಮಾಡಬೇಕು ಅಂತ ಕರಿತಿದ್ರು ಮುಂಚೆ, ಲೆವೆಲ್ ಇರಬೇಕು ಅಂತ. ನಾವು ಹೇಳಲ್ಲ, ನೀವು ಗುಡ್ಡು ಪ್ರದೇಶದಲ್ಲಿ ತೋಟ ಮಾಡಿ, ಅಲ್ಲಿ ಟ್ರೆಂಚ್ ಮಾಡಿ, ಆ ಗುಡ್ಡದಿಂದ ಕೆಳಗಡೆ ನೀರು ಬರ್ದಂಗೆ ಮಾಡ್ಕೋಬೋದು ನಾವು.
ಅಡ್ಡಲಾಗಿ.
ಅಡ್ಡಲಿ ಅಂದರೆ ಒಂದು ಕಾಡೆಸರು ಅಂತ ಕರಿತೀವಿ, ಅದು ಸಾರಜನಕನ ಸ್ಥಿರೀಕರಿಸುತ್ತೆ. ಒಂದು ಗಿಡ ಅರ್ಧ ಎಕರೆನಲ್ಲಿ ಎರಡು ವರ್ಷದಲ್ಲಿ ಅರ್ಧ ಎಕರೆ ಆಗುತ್ತೆ. ಅದನ್ನೇನು ಮಾಡುತ್ತೆ, ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಸ್ಥಿರೀಕರಿಸಿ ಗಂಟುಗಳ ಮೂಲಕ ಬೇರ್ನಲ್ಲಿ ನಾವು ಭೂಮಿ ಒಳಗಡೆ ಬಿಡ್ತಾ ಕೆಲಸ ಮಾಡುತ್ತೆ ಒಂದು. ಇನ್ನೊಂದೇನು ಮಾಡುತ್ತೆ ಅಂದರೆ ಐವತ್ತು ಭಾಗ ನೀರಿನ ಕೊರತೆನ ನೀಗಿಸುತ್ತೆ. ಇನ್ನೊಂದು ಕೆಲಸ ಏನು ಮಾಡುತ್ತೆ ಅಂದರೆ ಅಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಗೋದಕ್ಕೆ, ಮೈಕ್ರೋಬ್ಸ್ ಡೆವಲಪ್ ಆಗೋದಕ್ಕೆ ಫಿರೇರಿಯಾ ಕೆಲಸ ಮಾಡುತ್ತೆ. ಒಂದು ಇನ್ನೊಂದು ತೊಂದರೆ ಏನು ಅಂತಂದರೆ ಗಿಡದ ಮೇಲೆ ಹತ್ತುತ್ತೆ, ಅದು ನೋಡ್ಕೊಂಡು ಬಿಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ನಮಗೆ ಇಲ್ಲಿ ಮಾತ್ರ ನೀರು ಕೊಟ್ಟರೆ ಎಲ್ಲ ಕುಟುಂಬ ಎಲ್ಲ ಸಸ್ಯಗಳು ಒಂದು ಕಡೆ ನೀರನ್ನು ಅಬ್ಸರ್ವ್ ಮಾಡ್ತವೆ. ಆ ಥರ ಪ್ರಯೋಗ ಮಾಡಿರೋದು. ಹದಿನೈದು ವರ್ಷದಿಂದ ಯಾವುದೇ ಗೊಬ್ಬರ ಇಲ್ಲ ಒಳಗಡೆ, ಜೀವಾಮೃತನೂ ಕೊಡೋಕ್ಕಾಗಿಲ್ಲ, ಇದು ಹೊರಗಡೆಯಿಂದ ತಂದಿಲ್ಲ. ಅದೇ ವ್ಯಾಪ್ತಿನಲ್ಲಿ ಒಂದು ತೆಂಗಿನ ಮರ ಏನು ಮಾಡುತ್ತೆ, ಹತ್ತು ಗರಿ ಉದುರಿಸ್ಕೊಳುತ್ತೆ ಪ್ರತಿ ವರ್ಷ.
ಹತ್ತು ಗರಿ ಉದುರಿಸ್ಕೊಂಡು ಅಲ್ಲಿ ತೇವಾಂಶನ ಹಿಡಿದಿಟ್ಕೊಂಡು ಆ ತೆಂಗಿನ ಮರದ್ದೇ ಗೊಬ್ಬರ ಮಾಡಿಕೊಂಡು ನೀರನ್ನು ಐವತ್ತು ಭಾಗ ಕೊರತೆನ ನೀಗಿಸುತ್ತೆ, ಗೊಬ್ಬರ ನೀಗಿಸುತ್ತೆ. ಆ ತೆಂಗಿನ ಮರದ ಉತ್ಪನ್ನಗಳೇ ವೇಸ್ಟೇಜು, ಅದೇ ಗೊಬ್ಬರ ಮಾಡಿಕೊಂಡು ಅದೇ ತೆಂಗಿನ ಮರ ಬದುಕುತ್ತೆ. ಇದು ಕಾಡು ಕೃಷಿ ನಾವು ಮಾಡ್ತಾ ಇರೋದು, ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ. ಈ ಕೃಷಿನಲ್ಲಿ ಇಲ್ಲಿ ಅಳವಡಿಸ್ಕೋಬೋದು. ಇನ್ನು ಬೇಕಾದ್ರೆ ಪ್ರತಿ ಒಂದು ಅಡಿ ಜಾಗ ಬಿಡ್ದಂಗೆ ನಾವು ಗಿಡಗಳನ್ನ ಆಯೋಜನೆ ಮಾಡ್ಕೋಬೋದು ಈ ಕೃಷಿನಲ್ಲಿ. ಮೂವತ್ತಾರು ಅಡಿಗೆ ಒಂದು ಕೊಟ್ಟಿದ್ದೀವಿ, ಮೂವತ್ತಾರು ಅಡಿಗೆ ಒಂದು ಕೊಟ್ಟಿದ್ದೀವಿ.
ಮಹೇಶ್ರವರ ತೋಟ ವೀಕ್ಷಣೆ ಆದಮೇಲೆ, ಅಂದರೆ ಅವ್ರು ಯಾವ ರೀತಿ ಬೆಳೆನ ಬೆಳೀತಾ ಇದ್ದಾರೆ, ಯಾವ ರೀತಿ ಗೊಬ್ಬರನೇ ಹಾಕ್ತಲೇ ತೋಟ ಇದೆ, ಮತ್ತು ಅದರೊಳಗಡೆ ಬೆಳೆನ ಯಾವ ರೀತಿ ನೆಟ್ಟಿದ್ದಾರೆ, ಇದನ್ನೆಲ್ಲ ಅವ್ರ ಬಾಯಾರ ಕೇಳಿದ ಮೇಲೆ ಊಟಕ್ಕೆ ಟೈಮ್ ಆಯಿತು, ಎರಡು ಗಂಟೆ ಆಯಿತು. ಎಲ್ಲರೂ ಕೂಡ ಬೆಳಗ್ಗೆನೇ ಬುತ್ತಿ ಕಟ್ಕೊಂಡು ಬಂದಿದ್ವಲ್ಲ, ಅದಕ್ಕೋಸ್ಕರ ಈ ಮಾತುಕತೆನ ಮುಂದೂಡಿಸ್ಕೊಂಡು ಎಲ್ಲರೂ ಕೂಡ ಊಟಕ್ಕೆ ಬಂದರು. ನಿಜವಾಗ್ಲೂ ಅವತ್ತಿನ ದಿನ ಅಂತೂ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಯಾವ ರೀತಿ ಹೋಯಿತು, ಎರಡು ಗಂಟೆ ಆಯಿತು ಅನ್ನೋದು. ಎಲ್ಲರೂ ತಂದಿರತಕ್ಕಂಥ ಊಟವನ್ನು ಈ ರೀತಿ ಒಂದು ಕಡೆ ಜೋಡಿಸ್ತಾ ಇದ್ವಿ. ಯಾಕಂತಂದರೆ ಯಾವ್ದ್ಯಾವುದು ಎಷ್ಟೆಷ್ಟಿದೆ ನೋಡಿಕೊಂಡು ಯಾವ್ಯಾವ ರೀತಿ ಎಲ್ರಿಗೂ ಬರೋ ರೀತಿಯಾಗಿ ಬಡಿಸೋಣ ಅಂತೇಳಿ ನಾನು ಕೂಡ ಎಲ್ಲರೂ ಬಡ್ ಜೋಡಿಸ್ತಿದ ಮೇಲೆ ನಾನು ತೊಗೊಂಬಂದಿರ್ತಕ್ಕಂಥ ಊಟನೂ ಕೂಡ ತೆಗೆದಿಟ್ಟೆ. ನಾನು ತಗೊಂಡೋಗಿದ್ದು ಶಾವಿಗೆ, ಒಬ್ಬಟ್ಟು, ಮಸಾಲೆ ರೊಟ್ಟಿ, ಚಟ್ನಿ ಇಷ್ಟೊಂದು ತೊಗೊಂಡೋಗಿದ್ದೆ. ಅದನ್ನೆಲ್ಲ ತೆಗೆದು ನಾನು ಅವ್ರ ಒಬ್ಬರೇ ಎಲ್ಲರೂ ಎಲ್ಲದನ್ನು ನೋಡಿ ನೋಡಿ ಬಡಿಸ್ತೀವಿ ಅಂದ್ರಲ್ಲ, ಅದಕ್ಕೋಸ್ಕರ ಎಲ್ಲರೂ ಏನೇನು ತೊಗೊಂಬಂದಿದ್ದೀವಿ ಅಂತ ಕೇಳ್ತಾಯಿದ್ರು. ಈ ರೀತಿಯಾಗಿ ನಾನು ತೊಗೊಂಡೋಗಿರೋದು ಎತ್ತಿಟ್ಟ ಮೇಲೆ ಅದ್ರ ಮೇಲೆಲ್ಲ ಜೋಡಿಸಿದ ಮೇಲೆ ಎಲ್ಲರೂ ಕೂಡ ಊಟ ಬಡಿಸೋದಕ್ಕೆ ಶುರು ಮಾಡಿದರು. ಖಂಡಿತವಾಗ್ಲೂ ಅಲ್ಲಿ ಎಷ್ಟು ಐಟಮ್ ಇತ್ತು ಅಂತ ಫೈನಲಿನೂ ಕೂಡ ಲೆಕ್ಕಕ್ಕೆ ಸಿಗಲಿಲ್ಲ. ಯಾಕಂತಂದರೆ ಒಂದೊಂದು ಊಟಗಳು ಒಂದೊಂದು ಟೈಮಲ್ಲಿ ಮಿಸ್ ಆಗಿತ್ತು. ಆದರೂ ಕೂಡ ಒಂದು ಎಲೆಗೆ ಮಾತ್ರ ಅವರು, ಅಂದರೆ ಐಕಾಂತಿಕ ರಾಘವ್ ಅವರು ಎಲ್ಲ ಊಟನೂ ಕೂಡ ಬಂದ ಮೇಲೇ ಊಟ ಶುರು ಮಾಡಿದ್ದು. ಅದು ಎಲ್ಲದು ಮುಗೀತಾ ಐಟಮ್ಮು ಅಂತ ಹೇಳಿ ಕೇಳಿ ಎಲ್ಲ ಊಟ ಮುಗೀತು ಅಂದಮೇಲೆ ಎಷ್ಟು ತರಹದ ಅಡಿಗೆ ಇದೆ ಅನ್ನೋದನ್ನು ಅವರು ಕೌಂಟ್ ತಗೊಂಡೇ ಊಟ ಶುರು ಮಾಡಿದ್ದು. ಇವಾಗ ನಾನು ತಗೊಂಡು ಈ ಶಾವಿಗೆ ಅಂತೂ ತುಂಬ ಜನ ಇಷ್ಟಪಟ್ಟರು. ಯಾಕಂತಂದರೆ ಅಷ್ಟೂ ಜನ ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ತುಂಬ ಅಷ್ಟು ಜನ ಬರ್ತಾರೆ ಅಂದಿದ್ರೆ ಇನ್ನೊಂದು ಸ್ವಲ್ಪನಾದರೂ ಕ್ವಾಂಟಿಟಿನ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೋದಿತ್ತು. ಅದಾದರೂ ಎಲ್ಲರೂ ಕೂಡ ಮೂರು ಮೂರು ಜನಕ್ಕೆ ಅವ್ರು ಎಷ್ಟೆಷ್ಟು ಜನ ಬಂದಿದ್ರೋ ಅಷ್ಟು ಜನಕ್ಕೆ ಆಗಂಗೆ ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ತಂದಿದ್ದರು. ನೂರಾರು ಜನಕ್ಕೆ ಆಗೋ ರೀತಿ ತಂದಿರಲಿಲ್ಲ. ತಗೊಂಡೋಗಿದ್ದ ಊಟನೇ ಹಂಚಿ ತಿಂದಿದ್ದಾಯಿತು. ಮತ್ತು ಅವರು ಕೂಡ ಸಾಕಾಗೋದಿಲ್ಲ, ಜಾಸ್ತಿ ಜನ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ಕೂಡ ಅವಲಕ್ಕಿ, ಗೊಜ್ಜು ಅವಲಕ್ಕಿನ ಮಾಡಿಸಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬವರೆಗೂ ಊಟ ಆಯಿತು ಅಂತಲೇ ಹೇಳ್ಬೋದು.
ಎಲ್ಲರೂ ಕೂಡ ಅವ್ರು ತೊಗೊಂಬಂದಿದ್ದು ಇವ್ರು ತೊಗೊಂಬಂದಿದ್ದು ಅಂತ ಅಂದಲೇ ಕೂತಿರ್ತಕ್ಕಂಥವ್ರಿಗೆಲ್ಲರಿಗೂ ಅಲ್ಲಿ ಏನೇನೆಲ್ಲ ತಂದಿದ್ವೋ ಅದನ್ನು ಹಂಚಿ ನೀಟಾಗಿ ಬಡಿಸ್ತಾ ಹೋದರು. ಒಂದು ಸಲಗೆ ಅಷ್ಟು ಮಳೆ ಬರ್ತಾಯಿತ್ತು, ಆಚೆ ಎಲ್ಲ ಕೂರೋದಕ್ಕಾಗಲಿಲ್ಲ. ಆದ್ದರಿಂದ ಒಂದೇ ಸಲ ಎಲ್ಲರೂ ಕೂಡ ಮನೆ ಒಳಗಡೆ ಕೂರೋದಕ್ಕೆ ಜಾಗ ಕಡಿಮೆ ಇತ್ತು, ತುಂಬ ಜನ ಇದ್ರಲ್ಲ, ಅದಕ್ಕೋಸ್ಕರ ಒಂದು ಸಲ ಒಂದು ಸ್ವಲ್ಪ ಜನ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಕೂರೋಣ, ಇನ್ನೊಂದು ಪಂಕ್ತಿಗೆ ಇನ್ನೊಂದು ಸಲ ಎಲ್ಲರೂ ಕೂಡ ಕೂತ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲರೂ ಸಾಕಷ್ಟು ಜನ ಕೂತ್ಕೊಂಡಿದ್ರು. ಸಾಕಷ್ಟು ಜನ ಊಟನೂ ಕೂಡ ಬಡಿಸ್ತಾಯಿದ್ರು. ನಾನು ಸ್ವಲ್ಪ ವಿಡಿಯೋ ತೊಗೊಳೋಣ ಅಂತ ಹೇಳಿ ವಿಡಿಯೋ ತೊಗೊತಾ ಇದ್ದೆ. ನನ್ನ ಮಗ ಇರಲಿಲ್ಲ, ನನ್ನ ನಾನು ನಿನ್ನೆನೇ ಹೇಳಿದ್ದೆ, ಅಲ್ಲಿ ಬಿಟ್ಟು ಒನ್ ಅವರ್ ಇದ್ದು ಅವನು ಕಾಲೇಜ್ ಹತ್ರ ಹೋಗಬೇಕಿತ್ತು, ಕಾಲೇಜ್ಗೆ ಹೋಗಬೇಕಿತ್ತು, ಹೋಗಿದ್ದ. ನಾನೇ ವಿಡಿಯೋ ಮಾಡಬೇಕಾಗಿದ್ದರಿಂದ ನಾನು ಊಟ ಮಾಡೋದು, ಆಮೇಲೆ ಬೇರೆಯವ್ರಿಗೂ ಕೂಡ ಊಟ ಬಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಅಷ್ಟು ಕ್ಲಿಯರಾಗಿ ನಾನು ಎಲ್ಲದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಬಡಿಸ್ ಸ್ಟಾರ್ಟಿಂಗು ಮತ್ತು ಊಟ ಪೂರ್ತಿ ಬಡಿಸಿದ ಮೇಲೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇ. ಈ ರೀತಿಯಾಗಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದರು. ತುಂಬ ಚೆನ್ನಾಗಿತ್ತು. manninamane ಯಲ್ಲಂತೂ ಅವತ್ತು ಊಟ ಮಾಡಿದ್ದು ಮತ್ತು ಎಲ್ಲರೂ ಕೂಡ ಸೇರಿಕೊಂಡಿದ್ದು ಅದು. ನೋಡಿ, ಇದು ಐಕಾಂತಿಕ ರಾಘವ್ ಅವ್ರಿಗೆ ಬಡಿಸಿರ್ತಕ್ಕಂಥ ಎಲೆ. ಎಲ್ಲ ಐಟಮು ಕೂಡ ಅವರು ಬಡಿಸ್ಕೊಂಡು ಎಣ್ಸಿದ್ರು ಕೂಡ ಇಪ್ಪತ್ತೈದನ ಇಪ್ಪತ್ತಾರು ಇದೆ ಅಂತ ಅವರು ಹೇಳಿದ್ರು. ಈಗ ಊಟ ಶುರು ಮಾಡೋ ಸಮಯ ಬಂತು. ಊಟ ಎಲ್ಲ ಮುಗಿಸಿದ ಮೇಲೆ ಇಲ್ಲಿ ಉಮೇಶ್ ಅಂತಕ್ಕಂಥವ್ರು ಮುನ್ನೂರರಿಂದ ಮುನ್ನೂರೈವತ್ತು ಬೇಲಿ ಮೇಗಳ ಗಿಡದಲ್ಲಿ ಔಷಧೀಯ ಗುಣವನ್ನು ಹೇಳ್ತಾ ಹೋದರು. ನಾನು ಎಲ್ಲದನ್ನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕಂತಂದರೆ ಮಳೆ ಬಂತು, ಅರ್ಧಕ್ಕೆ ನಿಲ್ಲಿಸಿ ಅವರು ಮನೆ ಒಳಗಡೆ ಹೋಗಿ ಶುರು ಮಾಡಿದ್ರು. ಅಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಾತು ಮುಗಿದ ಮೇಲೆ ವಿಡಿಯೋನೂ ಕೂಡ ಮುಗಿಯುತ್ತೆ. ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.
ಜ್ವರ ಬಂದಿರುತ್ತಲ್ಲ, ಜ್ವರ ಬಂದಿರೋರ್ಗೆ ಈ ಸೊಪ್ಪನ್ನು ಬಳಸಿದ್ರೆ ಜ್ವರ ವಾಸಿ ಆಗುತ್ತೆ. ಆಮೇಲೆ ನಂತರ ಈ ಸಾಂಬಾರ್ ಜೊತೆ ಒಂದ್ ಎರಡೆಲೆ ಹಾಕಿದ್ರೆ, ಈಗ ಒಂದ್ ಮನೇಲಿ ಒಬ್ರಿಗೆ ಜ್ವರ ಬಂದಿರುತ್ತೆ, ಇನ್ನು ಎಲ್ರಿಗೂ ಬ ಅಂಟ್ರೋಗ ತರ ಬರುತ್ತಲ್ಲ, ಅದಾಗೋದೇ ಇಲ್ಲ.
ಅಂಟ್ರೋಗೋ ಥರ.
ಬಂದಿರೋ ಜ್ವರ ವಾಸಿ ಆಗುವಂತ ಗುಣ ಇದೆ.
ಈ ಕಡೆ ಬಾ, ಈ ಕಡೆ ಹಿಂದಕ್ಕೆ ಬಾ ಒಂಚೂರು.
ತಿನ್ನು, ಇದು ತಿನ್ನುವಂತ ಸೊಪ್ಪು.
ಉಮೇಶಣ್ಣರೇ, ನೀವೊಂದು ಸ್ವಲ್ಪ ಜಾಗ ಮಾಡ್ಕೊಂಡು ಮ್ಯಾಲೆ ನಿಂತ್ಕೊಂಡ್ರೆ ಬೆಸ್ಟ್ ಇರುತ್ತೆ.
ಹಾ, ಚಕ್ರಮರ್ದ ಅಂತ ಕರಿತೇವೆ. ಇದು ಚಕ್ರಮರ್ದ, ಚಕ್ರಮರ್ದ ಅಥವಾ ಚಗಟೆ ಅಂತ ಕರಿತೇವೆ.
ಮೇಲೆ ಹಿಡಿಯ ಮೇಲೆ.
ನಾವು ನಾಯಿ ಕಡ್ಲೆ ಗಿಡ ಅಂತೀವಿ.
ಹಾ, ನಾಯಿ ಕಡಲೆ ಗಿಡ.
ಹಾಂ ಹಾಂ ನಮ್ಮ ಕಡೆ ಹಂಗೆ ಮಾಡೋದು ನಮ್ಮ ಕಡೆ.
ಒಂದೊಂದು ಕಡೆ ಒಂದೊಂದು ಭಾಷೆಲಿ ಕರೀತಾರೆ. ಚಕ್ರಮರ್ದ,
ಅಲ್ಲ, ಹೇಳಿ ಆ ಥರ ಇದ್ದಾಗ.
ಹಾಂ.
ಚಕ್ರಮರ್ದ ಅಂತ ಕರಿತೀವಿ. ಈ ಸೊಪ್ಪಿನ ಗುಣ ಏನಪ್ಪಾ ಅಂತಂದ್ರೆ, ಸೊ ಇದು ನಮ್ಗೆ ಕ್ಯಾನ್ಸರ್ನ ವಾಸಿ ಮಾಡುವಂತ ಗುಣ ಇದೆ ಇದಕ್ಕೆ. ಸೊ ಕ್ಯಾನ್ಸರ್ ವಾಸಿ ಮಾಡೋ ಗುಣ ಅಂತ ಅಂದ್ರೆ, ಕ್ಯಾನ್ಸರ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅನ್ವಾಂಟೆಡ್ ಟಿಶ್ಯೂಸ್ ಅಷ್ಟೇ, ಬೇರೆ ಏನಲ್ಲ ಅದು.
ಅರ್ ಅರ್ಬುದ.
ಕ್ಯಾನ್ಸರ್ ಅನ್ನೋದು ಕಾಯಿಲೆ ಅಲ್ಲ. ಏನಾಗುತ್ತೆ, ಅನ್ವಾಂಟೆಡ್ ಟಿಶ್ಯೂಸ್ನ ವಾಸಿ ಮಾಡುವಂತ ಗುಣ ಇದೆ. ಇದಕ್ಕೇನು ನಮ್ಮ ತಂದೆ ಔಷಧಿ ಕೊಡ್ತಾ ಇದ್ರು. ಇದಕ್ಕೇನಿಲ್ಲ, ಗೋಧಿ ಇದೆಯಲ್ಲ, ಗೋಧಿನ ನುಚ್ಚು ಮಾಡಿಸ್ಬೇಕು, ಜವೆ ಗೋಧಿನ ಜವೆ ಗೋಧಿನ ನುಚ್ಚು ಮಾಡಿಸ್ಬಿಟ್ಟು ಎಮ್ಮೆ ಮೊಸರಲ್ಲಿ ಯಾವುದೇ ಗಂಟುಗಳಿರ್ಲಿ, ಯಾವುದೇ ಟ್ಯೂಮರ್ಸ್ನ ಏನಂತ ಕರೆದು ಕ್ಯಾನ್ಸರ್ ಅಂತಾನೆ ಕರೆದು ಬಿಡ್ತೀವಿ. ಇವತ್ತು ಮ್ಯಾಲಿಗ್ನೆಂಟ್ ಇರ್ಬೋದು, ನಾನ್ ಮ್ಯಾಲಿಗ್ನೆಂಟ್ ಅಂದ್ರೆ ಪೈನ್ ಕೊಡೋಂಥವು, ಪೈನ್ ಕೊಡದಲ್ಲೇ ಇರುವಂಥ ಟ್ಯೂಮರ್ಸ್ಗೆ ಕ್ಯಾನ್ಸರ್ ಅಂತ ಕಟ್ಬಿಡ್ತಾರೆ. ಸೊ ಈ ಇದನ್ನ ಪೈನಾರ ಕೊಡ್ತಿರ್ಲಿ, ಪೈನ್ ಕೊಡ್ದಲೇ ಇರಲಿ. ನಮ್ಮ ತಂದೆಯವರು ಇದನ್ನ ಏನು ಮಾಡ್ತಿದಾರೆ ಅಂದ್ರೆ, ಇದ್ರ ಸೊಪ್ಪಿಗೆ, ಅದು ಗೋಧಿಗೆ, ಜವೆ ಗೋಧಿಗೆ ಅದನ್ನು ಜವೆ ಗೋಧಿನ ನುಚ್ಚು ಮಾಡಿಬಿಟ್ಟು ಇದನ್ನ ಮ- ಎಮ್ಮೆ ಮೊಸರಲ್ಲಿ ಹಾಕ್ಬಿಟ್ಟು ಕಟ್ಬಿಟ್ರೆ ಬೆಳಕರ ಹೊತ್ತಿಗೆ ಹೊಡೆದೋಗ್ಬಿಡೋದು, ಅದು ಕಲೆ ಇಲ್ದಂಗೆ ವಾಸಿ ಆಗ್ತಾ ಇತ್ತು. ಸೊ ಇದನ್ನ ನೀವು ಮಲ್ನಾಡಲ್ಲಿ, ಮಲ್ನಾಡ್ ಸೈಡ್ ಹೋದ್ರೆ ಈ ಚಕಟೆ ಸೊಪ್ಪಿನ ತಂಬುಳಿಗಳು ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಕಡುಬು ಮಾಡ್ಬೋದು, ಇವೆಲ್ಲ ಬರ್ಕೆ ಸೊಪ್ಪಿನ ಜೊತೆ ಇದನ್ನು ಸಾಂಬಾರಿಗೆ ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ರೆಗ್ಯುಲರ್ ಆಗಿ ಊಟದಲ್ಲಿ ಯೂಸ್ ಮಾಡ್ತಾ ಇದ್ರೆ ಕ್ಯಾನ್ಸರ್ ಬರೋ ಚಾನ್ಸೇ ಇಲ್ಲ.
ಹಾ, ಅಯ್ಯೋ. ಹೌದು.
ಸರ್, ವೆರಿಕೋಸ್ಗೂ ಬಳೆ ಬಳಸ್ಬೋದಲ್ಲ?
ಬಿಸಿ ನೀರ್ಗೆ ಹಾಕಿ ಕುಡಿಬೋದು ಸರ್.
ಹ್ಮ್ ಕುಡಿಬೋದು.
ಹಾ, ಬಿಸಿ ನೀರ್ಗೆ ಹಾಕಿ ಕುದಿಸ್ಬಿಟ್ಟು.
ಎಲೆ ಹಸ ತಿಂತವೆ, ಚೆನ್ನಾಗಿ ಹಾಲು
ನೋಡಿ,
ದಾಸವಾಳ.
ಬರ್ತದೆ.
ಇದು ದಾಸವಾಳ.
ದಾಸವಾಳ.
ದಾಸವಾಳನೂ ಅಷ್ಟೇ.
ಹ್ಮ್
ಇದು ಹೆಂಗಂದ್ರೆ ಇದನ್ನೆಲ್ಲ ಸೂರ್ಯನ್ಗೆ ಇಡ್ತೀವಿ, ವೈಟನ್ನ ಸೂರ್ಯನ್ಗೆ ಇಡ್ತೀವಿ, ಕೆಂಪದನ್ನ ಗಣೇಶನ್ಗೆ ಇಡ್ತೀವಿ. ಸೊ ಗಣೇಶನ್ಗೆ ಏನಾಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಇದೆ, ಹೊಟ್ಟೆ ತುಂಬಾ ಇದೆ, ಇಷ್ಟು ಶಕ್ತಿನ ಈ ದಾಸವಾಳಗಳಿಗಿದೆ. ಇದನ್ನ ಹೆಂಗೆ ದಾಸವಾಳ ಬಳಸೋದಂದ್ರೆ, ನಾವು ಉದ್ದಿನ ಬದಲಾಗಿ ಈ ದಾಸವಾಳನ ಕುಡಿನ ತೆಗೆದು ನೀವು ಸಾಂಬಾರ್ಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಮ್ಮ ಕಡೆ ಬೆಕ್ಕಿನ ಬುಡ್ಡ ಗೊತ್ತಾಯ್ತಲ್ಲ, ಬಕ್ಕಿನ ಬುಡ್ಡ ಗಿಡ, ಹಾ ಹೌದು, ಪಟ್ಪಟ್ಟೆ ಗಿಡ.
ಹ್ಮ್ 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 ಹ್ಮ್
ಇದನ್ನ ಇಂದ್ರವಲ್ಲಿ, ಸಂಸ್ಕೃತದಲ್ಲಿ ಇದನ್ನ ಇಂದ್ರವಲ್ಲಿ ಅಂತ ಕರೀತಾರೆ. ಅಲ್ಲ, ಅವರಾಣಿ ಬೇರೆ.
ಹ್ಮ್
ಇಂದ್ರವಲ್ಲಿ ಸಂಸ್ಕೃತದಲ್ಲಿ ಇಂದ್ರವಲ್ಲಿ ಅಂತ ಕರೀತಾರೆ. ಇಂದ್ರವಲ್ಲಿನ ಇದು ಬೇರು, ಬೇರ್ನಿಂದ ಹಿಡಿದು ಕಾಯಿನಿಂದ ಹಿಡಿದು ಬೀಜದಿಂದ ಹಿಡಿದು ಎಲ್ಲ ಸಮೂಲನೂ ಸಹ ಔಷಧವಾಗಿ ಬರುತ್ತೆ. ಯಾರಿಗಾದ್ರೂ ಅರ್ಧ ತಲೆನೋವು ಇತ್ತಂದ್ರೆ ಈ ಸೊಪ್ಪನ್ನೇನು ಮಾಡಿ ತೆಗೆದ್ಬಿಟ್ಟು, ಇದು ಇದು ಹತ್ತಿ ಇರುತ್ತಲ್ಲ, ಹತ್ತಿಲಿ ಕಿವಿಗಿಟ್ಕೊಳ್ಳಿ, ಕಿವಿಗಿಟ್ಕೊಳ್ಳಿ. ಬಲಗಡೆ ತಲೆನೋವಿದ್ರೆ ಎಡಗಡೆ ಕಿವಿಗೆ, ಎಡಗಡೆ ತಲೆನೋವಿದ್ರೆ ಬಲಗಡೆ ಕಿವಿಗೆ ಇಟ್ಕೊಂಡ್ರೆ ನಿಮಗೆ ಹತ್ತು ನಿಮಿಷದಲ್ಲಿ ನಿಮಗೆ ವ್ಯಾಪಾರಬ್ಬೆಲ್ಲ ಉಜ್ಕೋತಿರಲ್ಲ, ಆ ಕೆಲಸನ ಇದು ಮಾಡುತ್ತೆ.
ಹಾಗೇನು ತಿನ್ಬೋದು ಸರ್?
ತಿನ್ಬೋದಣ್ಣ, ಸಾಂಬಾರ್ಗೂ ಬಳಸ್ಬೋದು, ಆಯ್ತಾ?
ಹ್ಮ್
ಆಮೇಲೆ ನಂತರ ಇದನ್ನ ತೆಗೆದು ನೀವು ಎಣ್ಣೆ ಜೊತೆ ಹಾಕಿ ಅಭ್ಯಂಗಕ್ಕೆ ಬಳಸಿದ್ರೆ, ಸಮೂಲ ತೆಗೆದು ಸಮೂಲನ ನೀವು ಯಾವ್ದಾರ ಅಭ್ಯಂಗಕ್ಕೆ, ಅಭ್ಯಂಗ ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಒಳ್ಳೇದು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಯುಗಾದಿ ಒಂದೇ ದಿವಸ ಅಲ್ಲ, ಸಂಕ್ರಾಂತಿಗೂ ಮಾಡಿ ಯುಗಾದಿಗೂ ಎಲ್ಲ ಪ್ರತಿ ದಿವಸನೂ ಮಾಡಿ ಅಭ್ಯಂಗನ. ವಾರಕ್ಕೊಂದು ದಿವಸ ಅಭ್ಯಂಗ ಇಟ್ಕೊಳ್ಳಿ. ಅಭ್ಯಂಗಕ್ಕೆ ಒಂದೊಂದೇ ಒಂದೊಂದೇ ಸೇರಿಸ್ಕೊಳ್ಳಿ. ಒಂದು ದಿವಸ ಇಂದ್ರವಲ್ಲಿ ಹಾಕೊಳ್ಳಿ, ಇನ್ನೊಂದು ದಿವಸ ನಾ ಹೇಳಿದ್ನಲ್ಲ ಹುಟ್ಟಿನ ಮುನಿ ಹಾಕೊಳ್ರಿ, ಇನ್ನೊಂದು ದಿವಸ ಈ ಥರದ್ದು ಆ ಥರದ್ದೆಲ್ಲ ಸೇರಿಸ್ಕೊಂಡು ಹಾಕೊಂಡಾಗ
ಹ್ಮ್ ಹ್ಮ್
ಯಾವ್ದು ಯಾವುದು ಹಾಂ,
ಏನಾಗುತ್ತೆ, ಇದು ಮೆಡಿಕೇಟೆಡ್ ಆಗುತ್ತೆ. ಹ್ಞೂ
ಅಲ್ಲ, ಒಟ್ಟಿಗೆ ಎಲ್ಲ ಹಾಕ್ಬೋದಾ?
ನಮ್ಮ ತೋಟದಾಗ ನಮ್ಮ ಮನೆ ಮುಂದೆ ಆಗಿದ್ದು ನಮ್ಮ ಗೋಬರ್ ಗ್ಯಾಸ್ ಆಗಿತ್ತು ಯಾವಾಗಲೂ ತೋಟದಾಗಲ್ಲ.
ಎಲ್ಲ ಒಟ್ಟಿಗೆ ಬೇಡ, ನಿಮ್ಗೆ ಗುಣಗಳು ಗೊತ್ತಾಗಲ್ಲ, ಪ್ರಾಬ್ಲಮ್ ನೋಡ್ಕೊಂಡು ಹಾಕೊಳ್ಳಿ. ಈಗ ನಿಮಗೆ ಮತ್ತೆ ಇದು ಕೇಶ ಸಂಬಂಧಿಗೆ ಬರುತ್ತೆ, ಕೇಶ ಸಂಬಂಧ ಕೇಶ ಸಂಬಂಧಿ
ಎಂತ
ಕೂದ್ಲಿ ಕೂದ್ಲಿ.
ಕೂದಲಿಗೆ ಬರುತ್ತೆ ನೋಡಿ.
ಕೂದ್ಲಿಗೆ ಹಚ್ಕೊಂಡ್ರೆ ಹಚ್ಕೋಬೋದಾ ತಲೆಗೆ?
ಇದು ಇದು ಜಂಗಮನ ಬಳ್ಳಿ ಅಂತ ಕರೀತಾರೆ, ಅಥವಾ ಕುಕ್ಕೆ ಬಳ್ಳಿ ಅಥವಾ ಜಂಗಮನ ಬಳ್ಳಿ ಅಂತ ಕರೀತಾರೆ. ಮುಂಚೆ ಜಂಗಮರು ಅಂತ ಇರ್ತಾ ಇದ್ರು, ಅವ್ರ ಕೈಲೊಂದು ಬೆತ್ತ ಇಟ್ಕೊಂತ ಕೈಲೊಂದು ಭತ್ತ ಹಿಡ್ಕೊಂತ ಏನ್ ಮಾಡ್ತಾ ಇದ್ರು, ಕೈಲೊಂದು ಭತ್ತ ಹಿಡ್ಕೊಂಡು ಕಾಲಿಗೆ ಇದನ್ನ ಕಟ್ಕೋತಾ ಇದ್ರು. ಜಂಗು ಕಟ್ಟಿದವನು ಜಂಗಮ ಅಂತ ಕರೀತಾರೆ. ಜಂಗ್ ಈ ಬಳ್ಳಿನ ಕಟ್ಕೊಂಡು ಮನೆ ಮನೆಗೆ ಹೋಗ್ತಾ ಇದ್ರು. ಅಂದ್ರೆ ಸೂತ್ಕ ಆಗಲ್ಲ ಅಂತ, ಅವನಿಗೆ ಸೂತ್ಕ ಟಚ್ ಆಗಲ್ಲ ಅಂತ. ಸೂತ್ಕ ಟಚ್ ಆಗೋದಂದ್ರೆ ಏನು? ಇನ್ಫೆಕ್ಷನ್, ಯಾವ್ದು ಇನ್ಫೆಕ್ಷನ್ ಆಗದಲ್ಲೇ ಇರಲಿ ಅನ್ನೋ ಉದ್ದೇಶಕ್ಕೆ ಸತ್ತೋರ್ ಮನೆಗೂ ಧೈರ್ಯವಾಗಿ ಹೋಗ್ತಾ ಇದೆ ಈ ಬಳ್ಳಿ ಕಟ್ಕೊಂಡು. ಇದು ಕಂಪಲ್ಸರಿ ಎಲ್ಲ ಕಡೆನೂ ಬೆಳೀತಾ ಇದೆ, ಇದು ಎಲ್ಲ ಕಡೆನೂ ಬೆಳೀತಾ ಇದೆ. ಕಳೆ ಅಂತ ಕಿತ್ತಾಕ್ತಾರೆ. ಈ ಹಣ್ಣಂತೂ ತುಂಬಾ ಚೆನ್ನಾಗಿರುವಂತ ಹಣ್ಣು. ಹೌದು, ರೆಡ್, ಹೌದು, yellow yellow colour yellow colour ಇರುತ್ತೆ.
Yellow colour ಬರುತ್ತೆ. ಯೆಲ್ಲೋ ಕಲರ್ ಇರುತ್ತೆ.
ಏನು ಫ್ಯಾಷನ್ ಫ್ರೂಟ್ ಏನು ಇವತ್ತು ಫ್ಯಾಷನ್ ಫ್ರೂಟ್ ಫ್ಯಾಷನ್ ಹೇಳ್ತಾರಲ್ಲ, ಅದಕ್ಕಿಂತ ಚೆನ್ನಾಗಿರುವಂತ ಅದಕ್ಕಿಂತ ಚೆನ್ನಾಗಿರುವಂತ ಸೊಪ್ಪು.
ಇದು ಚೆನ್ನಾಗಿರುತ್ತೆ ಸರ್, ನಾನು ಮಾಡಿದ ಸೊಪ್ಪು.
ಹಾ, ನೋಡಿ, ಇದು ಛಾಯಾ ಮಾಂಸ ಅಂತ. ಇದು ನಮ್ಮ ದೇಶದಲ್ಲ, ಹೊರಗಡೆಯಿಂದ ಬಂದಿರೋದು. ಹಾ? ಇದು ಹೊರಗಡೆಯಿಂದ ತಂದಿರುವಂತದ್ದು ಈ ಸೊಪ್ಪು. ಇದು ಇದೆಲ್ಲ ಏನಾಗುತ್ತೆ ಅಂದ್ರೆ ಪ್ರೋಟೀನ್ ರಿಚ್ ಇರುತ್ತೆ. ಎಲ್ಲದರಲ್ಲೂ ಪ್ರೋಟೀನ್ ಇರಲ್ಲ, ಬೇಳೆಕಾಳುಗಳೆಲ್ಲ ಪ್ರೋಟೀನ್ ಇರುತ್ತೆ. ಇದರಲ್ಲಿ ಬೇಳೆಕಾಳುಗಳಲ್ಲಿ ಇರುವಂಥ ಪ್ರೋಟೀನು ಈ ಸೊಪ್ಪಲ್ಲಿ ಗೊತ್ತಾಯ್ತಲ್ಲ?
ಇದು ಅಂಟು ಬರುತ್ತಲ್ಲ ಊತರಲ್ಲ, ಅದಲ್ವಾ ಸರ್?
ಅಲ್ಲ, ಅದು ಬೇರೆ.
ಅದು ಬೇರೆ.
ಅದು ಎಂತ
ಹಾ, ನೋಡಿ, ಇದು ಕನ್ಯಾ ಸೊಪ್ಪಿನ ಕುಡಿ ಅಂತ ಕರೀತಾರೆ. ಕನ್ಯಾ ಕುಡಿ, ಕನ್ಯೆ ಸೊಪ್ಪು. ಇದು ಅಷ್ಟೇ, ನೀವು ತೆಗೆದ್ಬಿಟ್ಟು ಬೋಂಡ ಮಾಡ್ತೀರಲ್ಲ, ಬೋಂಡ ಮಾಡಿದಾಗ ಈ ಎಲೆ ತೆಗೆದು ಹಾಕಿ, ಗೊತ್ತಾಯ್ತಲ್ಲ, ಎಲೆ ತೆಗೆದು ಹಾಕಿ, ಆ ಎಲೆ ಎದ್ಬಿಟ್ಟು ಹಾಕಿ, ಈ ಕುಡಿ ತೆಗೆದು ಸಾಂಬಾರ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಕನ್ನೆ ಸೊಪ್ಪು. ಕನ್ನೆ ಸೊಪ್ಪಿನ ಕುಡಿ ಸಾಂಬಾರು.
ಇದೇನದು ಶಕ್ತಿ ಬರುತ್ತಾ ಇನ್ನೊಂದು ಏನು?
ಅಂದ್ರೆ ಉದರ ಸಂಬಂಧಿ ಹೊಟ್ಟೆ ಕ್ಲೀನ್ ಮಾಡುತ್ತದೆ.
ಮಾವಿನ ಎಲೆ.
ಹ್ಮ್, ಹೌದು ಹೌದು, ದೊಡ್ಡ ಹಾಲು ಕುಡಿ ಬೇರೆ. ಹಾ ನೋಡಿ, ಈಗ ನೀವು ಮಾವಿನ ಎಲೆನ ಏನಕ್ಕೆ ಬಳಸ್ತಾರೆ? ಪುಣ್ಯ ಮಾಡ್ಲಿಕ್ಕೆಲ್ಲ ಬಳಸ್ತಾರೆ, ತೋರಣಕ್ಕೆಲ್ಲ ಬಳಸ್ತಾರೆ. ಆಮೇಲೆ ನಂತರ ಇದ್ರ ಮಾವಿನ ಚಿಗುರದ ಚಟ್ನಿ ಮಾಡ್ಬೋದು, ಎಲ್ಲ ಮಾಡ್ಬೋದಲ್ವಾ? ನೋಡಿ ಈ ತರ. ಸೊ ಈ ತರ ಸುರುಳಿ ತರ ಸುತ್ಕೊಳ್ಳಿ. ಸುರುಳಿ ತರ ಸುತ್ಕೊಂಡು ನೀವು ಹಲ್ಲು ಉಜ್ಲಿಕ್ಕೆಲ್ಲ ಹೇಳಿದ್ರಲ್ಲ, ಹಲ್ಲು ಉಜ್ಜೋದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಬ್ರಷ್ ಬಳಸ್ತೀವಿ, ಪ್ಲಾಸ್ಟಿಕ್ ಬ್ರಷ್ಗಳು ಬಳಸ್ತೀವಿ. ಈಗ ಪರ್ಯಾಯ ಇಲ್ಲ. ಹೇಳೋರು ಯಾರು ಇದ್ದಾರೆ? ಪ್ಲಾಸ್ಟಿಕ್ ಬಳಸ್ಬೇಡಿ, ಪ್ಲಾಸ್ಟಿಕ್ ಬಳಸ್ಬೇಡಿ. ಬೇಡಪ್ಪ, ಪ್ಲಾಸ್ಟಿಕ್ಕಿಗೆ ಪರ್ಯಾಯವಾಗಿ ನಾನು ಏನು ಬಳಸ್ಬೋದು ಹೇಳ್ಬೇಕಲ್ವ? ಹೌದಲ್ಲ? ನಮ್ಮಲ್ಲಿ ನೀವು ತೋಟಕ್ಕೆ ಹೋಗ್ತೀರಾ, ಜಮ್ನೇರ್ಲೆಲ್ಲ ತಗೊಳ್ರಿ, ಸಿ ಬಿ ಎಲೆ ತಗೊಳ್ಳಿ, ಮಾವಿನ ಎಲೆ ತಗೊಳ್ಳಿ, ಸುರುಳಿ ಸುತ್ಕೊಳ್ಳಿ. ಹಾಂ, ಹೌದಲ್ಲ? ಉಜ್ಕೊಂಡ್ರೆ ಆಯ್ತು ಅಷ್ಟೇ. ಈ ಥರ ಮಾಡ್ಕೊಂಡ್ರೆ ನೀವು ಹಲ್ಲು ಉಜ್ಜಿದಾಗ ಏನಾಗುತ್ತೆ? ಬ್ರಷ್ ಕ್ಲೀನ್ ಆಗುತ್ತೋ, ಹಲ್ಲು ಕ್ಲೀನ್ ಆಗುತ್ತೋ?
ಬ್ರಷ್.
ಹೌದಲ್ಲ? ಪ್ರತಿ ಸಲ ಏನ್ ಮಾಡ್ತೀರಾ, ಅಲ್ಲೆಲ್ಲ ಕ್ಲೀನ್ ಮಾಡೋದು, ಬ್ರಷ್ ಕ್ಲೀನ್ ಮಾಡ್ತೀವಿ. ಸೊ ಅಷ್ಟೇ. ಸಿ ಬಿ ಎಲೆ, ಸಿ ಬಿ ಕುಡಿನೂ ಅಷ್ಟೇ. ಸೊ ಇದು ಸಿ ಬಿ ಕುಡಿನೂ ಅಷ್ಟೇ, ತುಂಬಾ ಅದ್ಭುತವಾಗಿರುವಂತ ಗುಣ ಇದೆ ಇದು. ಗಂಟ್ಲು ಶುದ್ಧಿ ಅಂದ್ರೆ ನಿಮ್ಗೆ ಏನು ಇದನ್ನ ಥೈರಾಯ್ಡು ಅಥವಾ ಟಾನ್ಸಿಲ್ಸ್ ಅಂತ ಏನ್ ಕರಿತೀವಲ್ಲ, ವಿಶುದ್ಧ ಅಂತ ಒಂದು ಚಕ್ರ ಬರುತ್ತೆ ಯೋಗದಲ್ಲಿ. ಇದರಲ್ಲಿ ಯೋಗದಲ್ಲಿ ವಿಶುದ್ಧ ಚಕ್ರ ಅಂತ ಇದೆ ಏಳು ಚಕ್ರಗಳಲ್ಲಿ. ಆ ವಿಶುದ್ಧ ಚಕ್ರನ ಇದು ಮಾವಿನ ಎಲೆನೂ ಕ್ಲೀನ್ ಮಾಡ್ಕೊಳ್ಳುತ್ತೆ, ಸಿ ಬಿ ಎಲೆನೂ ಕ್ಲೀನ್ ಮಾಡ್ಕೊಳ್ಳುತ್ತೆ. ಇವತ್ತ ಕೋಗಿಲೆಗಳಿದಾವಲ್ಲ, ಅವು ಏನ್ ಮಾಡುತ್ತೆ, ಗಂಟ್ಲು ಶುದ್ಧ ಮಾಡ್ಕೊಂಡು ಹಾಡ್ಲಿಕ್ಕೆ ಮಾವಿನ ಚಿಗುರು ಮತ್ತೆ ಸಿಬಿ ಕುಡಿನೇ ತಿನ್ನೋದು. ಮತ್ತೆ ಬರೀ ಪುಣ್ಯ ಮಾಡ್ತಿರಲ್ಲ, ಪುಣ್ಯ ಮಾಡ್ತಾರಲ್ಲ, ನೀರು ಶುದ್ಧ ಮಾಡುವಂತ ಗುಣ ಇದೆ ಮಾವಿನ ಚಿಗುರಿಗೆ. ಗೊತ್ತಾಯ್ತಲ್ಲ? ಮಾವಿನ ಚಿಗುರು ಇದೆಯಲ್ಲ, ಮಾವಿನ.